ಒಂದು ಕಡೆ ಮೈ ನಡುಗಿಸುವಂತಹ ಜ್ವರ, ಎದ್ದು ನಿಲ್ಲೋದಕ್ಕೂ ಆಗದ ಸುಸ್ತು, ಇನ್ನೊಂದು ಕಡೆ ವೈಯಕ್ತಿಕ ಬದುಕಿನಲ್ಲಿ ಎದ್ದಿರುವಂತಹ ದೊಡ್ಡ ಬಿರುಗಾಳಿ, ಮದುವೆ ನಿಂತು ಹೋದ ನೋವು, ಅಪ್ಪನ ಅನಾರೋಗ್ಯದ ಚಿಂತೆ. ಯಾರೇ ಆಗಿದ್ರು ಸಹ ನನ್ನ ಕೈಲಾಗೋದಿಲ್ಲ ಅಪ್ಪ ಅಂತ ಗಿವ್ ಅಪ್ ಮಾಡ್ತಾ ಇದ್ರು. ಆದ್ರೆ ಆಕೆ ಹಾಗೆ ಮಾಡ್ಲಿಲ್ಲ. ಆಕೆ ಮೈದಾನಕ್ಕೆ ಇಳಿದ್ರು, ಸಿಂಹಿಣಿಯಂತೆ ಗರ್ಜಿಸಿದ್ರು. ನಮಸ್ಕಾರ ಫ್ರೆಂಡ್ಸ್, ಸ್ಮೃತಿ ಮಂಧಾನ ಈ ಹೆಸರು ಕೇಳಿದ್ರೆ ಸಾಕು ಎಲ್ಲರೂ ನ್ಯಾಷನಲ್ ಕ್ರಶ್, ಬ್ಯೂಟಿಫುಲ್ ಸ್ಮೈಲ್ ಅಂತ ಕರೀತಾರೆ. ಆದ್ರೆ ಆ ನಗುವಿನ ಹಿಂದೆ ಅಡಗಿರುವಂತಹ ಕಣ್ಣೀರು, ಆ ಸೌಂದರ್ಯದ ಹಿಂದೆ ಇರುವಂತಹ ಉಕ್ಕಿನಂತಹ ಮನಸ್ಸು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಸಾಂಗ್ಲಿಯಾ ಎಂಬ ಚಿಕ್ಕ ಗಲ್ಲಿಯಿಂದ ಬಂದು ಜಗತ್ತಿನ ಬೆಸ್ಟ್ ಬೌಲರ್ಗಳ ನಿದ್ದೆಗೆಡಿಸಿ ಆರ್ ಸಿ ಬಿ ಅಭಿಮಾನಿಗಳ ಪಾಲಿನ ದೇವತೆಯಾದ ಸ್ಮೃತಿ ಅವರ ರಿಯಲ್ ಲೈಫ್ ಸ್ಟೋರಿ ಇದು. ಬನ್ನಿ ಇವತ್ತು ಆ ಅನ್ಸ್ಟಾಪಬಲ್ ಜರ್ನಿಯನ್ನ ನೋಡೋಣ. Welcome to Peepal T V, ನಾನು ಅಂಜಲಿ. ಅದಕ್ಕೂ ಮುನ್ನ ನೀವು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಕತೆ ಶುರುವಾಗೋದು ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ. ಸ್ಮೃತಿ ಹುಟ್ಟಿದ್ದು ಮುಂಬೈ ಆದ್ರೂ ಬೆಳೆದದ್ದು ಸಾಂಗ್ಲಿಯಲ್ಲಿ. ಅಪ್ಪ ಶ್ರೀನಿವಾಸ್ ಮತ್ತೆ ಅಣ್ಣ ಶ್ರವಣ್ ಇಬ್ರು ಕ್ರಿಕೆಟ್ ಹುಚ್ಚರು. ಅಣ್ಣ ಆಡೋದನ್ನ ನೋಡಿ ಆ ಪುಟ್ಟ ಹುಡುಗಿಗೂ ಬ್ಯಾಟ್ ಹಿಡಿಯುವಂತ ಆಸೆ ಬಂತು. ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂತಂದ್ರೆ ಸ್ಮೃತಿ ರಿಯಲ್ ಆಗಿ ರೈಟ್ ಹ್ಯಾಂಡೆಡ್. ಆದ್ರೆ ಅಪ್ಪನಿಗೆ ಕುಮಾರ್ ಸಂಗಕ್ಕಾರ, ಸೌರವ್ ಗಂಗೂಲಿ ಅಂದ್ರೆ ತುಂಬಾ ಇಷ್ಟ. ಅಪ್ಪನಿಗೋಸ್ಕರ ಅಣ್ಣನ ಸ್ಟೈಲ್ ಕಾಪಿ ಮಾಡಿ ಎಡಗೈಯಲ್ಲಿ ಬ್ಯಾಟ್ ಬೀಸೋದಕ್ಕೆ ಶುರು ಮಾಡಿದ್ರು. ಅದೇ ಇವತ್ತು ವರ್ಲ್ಡ್ ಕ್ರಿಕೆಟ್ ನಲ್ಲಿ ಅವರ ಟ್ರೇಡ್ ಮಾರ್ಕ್ ಆಗಿದೆ. ಆಗ ಸಾಂಗ್ಲಿಯಲ್ಲಿ ಹುಡುಗಿಯರಿಗೆ ಅಂತ ಸ್ಪೆಷಲ್ ಅಕಾಡೆಮಿ ಏನು ಇರ್ಲಿಲ್ಲ. ಸ್ಮೃತಿ ಪ್ರಾಕ್ಟೀಸ್ ಮಾಡಿದ್ದು ಹುಡುಗರ ಜೊತೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಹುಡುಗರ ವೇಗದ ಬೌಲಿಂಗ್ ಎದುರಿಸ್ತಾ ಆ ಭಯವನ್ನೇ ಗೆದ್ರು. ಆದ್ರೆ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಬಂದಿದ್ದು ಹತ್ತನೇ ಕ್ಲಾಸ್ ಆದ್ಮೇಲೆ. ಸ್ಮೃತಿಗೆ ಸೈನ್ಸ್ ತಗೊಂಡು ಓದು ಅಂತ ಆಸೆ ಇತ್ತು. ಆದ್ರೆ ಅವರಮ್ಮ ಸ್ಮಿತಾ ಮಂದಾನ ಹೇಳಿದ್ರು, ನೋಡು ಮಗ್ಳೇ, ನಿನಗೆ ಕ್ರಿಕೆಟ್ ಬೇಕಾ ಅಥವಾ ಓದ್ಬೇಕಾ, ಎರಡೂ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗತ್ತೆ, ನೀನು ಕಾಮರ್ಸ್ ತಗೋ, ನಿನ್ಗೆ ಪ್ರಾಕ್ಟೀಸ್ಗೆ ಟೈಮ್ ಸಿಗುತ್ತೆ ಅಂತ. ಅಮ್ಮನ ಆ ಒಂದು ಮಾತು ಇವತ್ತು ಇಂಡಿಯಾಗೆ ಒಬ್ಬ ಲೆಜೆಂಡ್ ಅನ್ನ ಕೊಟ್ಟಿದೆ. Fast forward to two thousand twenty three, ಮಹಿಳಾ I P L announce ಆಯ್ತು. ಆರ್ ಸಿ ಬಿ ಮೂರು ಪಾಯಿಂಟ್ ನಾಲ್ಕು ಕೋಟಿ ಕೊಟ್ಟು ಸ್ಮೃತಿಯನ್ನ ಟೀಮ್ಗೆ ತಗೊಳ್ತು. ಇಡೀ ಇಂಡಿಯಾನೇ ಲೇಡಿ ಕೊಹ್ಲಿ ಬಂದ್ರು ಅಂತ ಸಂಭ್ರಮ ಪಟ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೀಸನ್ ಸ್ಮೃತಿಗೆ ಒಂದು ಕೆಟ್ಟ ಕನಸಾಗಿತ್ತು. ಸತತ ಸೋಲು, ಬ್ಯಾಟಿಂಗ್ ಫೇಲು, ಸೋಷಿಯಲ್ ಮೀಡಿಯಾದಲ್ಲಿ ಜನ ಎಷ್ಟರ ಮಟ್ಟಿಗೆ ಟ್ರೋಲ್ ಮಾಡಿದ್ದು ಅಂತ ಅಂದ್ರೆ ಅವರು ಹೊರಗಡೆ ಬರೋದಕ್ಕೂ ಯೋಚನೆಯನ್ನ ಮಾಡ್ತಾ ಇದ್ರು. ಬಿದ್ದಾಗ ನಗೋದಕ್ಕೆ ಸಾವಿರಾರು ಜನ ಇರ್ತಾರೆ, ಆದ್ರೆ ಬಿದ್ದು ಇದ್ದವನೇ ಸಾಧಕ ಆಗ್ತಾನೆ. ಸ್ಮೃತಿ ಕುಗ್ಗಿ ಹೋಗಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಬಂದ ರೀತಿ ಇದೆಯಲ್ಲ, ಅಬ್ಬಾ, ಈ ಸಲ ಕಪ್ ನಮ್ದು ಅನ್ನೋದು ಬರೀ ಸ್ಲೋಗನ್ ಅಲ್ಲ, ಅದು ಎಮೋಷನ್ ಅಂತ ಪ್ರೂವ್ ಮಾಡಿದ್ರು. ಫೈನಲ್ ಗೆದ್ದು ಕನ್ನಡದಲ್ಲೇ ಮಾತನಾಡಿ ಈ ಸಲ ಕಪ್ ನಮ್ದು ಅಂದಾಗ ಕೋಟ್ಯಾಂತರ ಕನ್ನಡಿಗರ ಕಣ್ಣಲ್ಲಿ ನೀರು ಬಂತು. ಅವತ್ತು ಸ್ಮೃತಿ ಬರೀ ಕ್ರಿಕೆಟರ್ ಆಗಿ ಉಳ್ದಿರ್ಲಿಲ್ಲ, ನಮ್ಮನೆ ಮಗಳಾದ್ರು. ಲೈಫ್ ಎಲ್ಲರಿಗೂ ಒಂದೇ ತರ ಇರೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಕೊನೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರರ ಆರಂಭ ಸ್ಮೃತಿ ಪಾಲಿಗೆ ಅಕ್ಷರಶಃ ನರಕವಾಗಿತ್ತು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಾಲಿವುಡ್ ಮ್ಯೂಸಿಕ್ ಡೈರೆಕ್ಟರ್ ಪಲಾಶ್ ಮುಚ್ಚಲ್ ಜೊತೆ ಸ್ಮೃತಿ ಮದುವೆ ಫಿಕ್ಸ್ ಆಗಿತ್ತು. ಡೆಸ್ಟಿನೇಷನ್ ವೆಡ್ಡಿಂಗ್ಗೆ ತಯಾರಿ ನಡೀತಾ ಇತ್ತು. ಇನ್ನೇನು ಒಂದೇ ದಿನ ಬಾಕಿ ಇತ್ತು. ಆಗ್ಲೇ ವಿಧಿ ಅವಳ ಬಾಳಲ್ಲಿ ಆಟವನ್ನ ಆಡ್ಬಿಡ್ತು. ಮದುವೆಗೆ ಕೆಲವೇ ಗಂಟೆಗಳ ಮುಂಚೆ ಸ್ಮೃತಿ ಅವರ ಅಪ್ಪ ಶ್ರೀನಿವಾಸ್ ಅವರಿಗೆ ಹಾರ್ಟ್ ಅಟ್ಯಾಕ್ ಲಕ್ಷಣಗಳು ಕಾಣಿಸ್ಕೊಳ್ತು. ಯಾರನ್ನ ನೋಡಿ ಸ್ಮೃತಿ ಬ್ಯಾಟ್ ಹೇಳಿದ್ರೋ ಆ ತಂದೆ ಐಸಿಯುನಲ್ಲಿದ್ರು. ಮದುವೆ ನಿಂತು ಹೋಯ್ತು. ಇದ್ರ ಬೆನ್ನಲ್ಲೇ ಪಲಾಶ್ ಮುಚ್ಚಲ್ ಕೂಡ ಸ್ಟ್ರೆಸ್ನಿಂದ ಆಸ್ಪತ್ರೆಯನ್ನ ಸೇರಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ನ್ಯೂಸ್ಗಳು ಹರಿದಾಡಿತು. ಬ್ರೇಕಪ್ ಆಯ್ತು, ಚೀಟಿಂಗ್ ನಡೀತು ಅಂತ ಜನ ಅಯ್ಯೋ ಅಂತ ಏನೇನೋ ಆಯ್ತು, ಅದನ್ನೆಲ್ಲ ಹೇಳಿ ಈಗ ಪ್ರಯೋಜನ ಇಲ್ಲ. ಮುಂದುವರೆದು ಸ್ಮೃತಿ ಕೂಡ ಎಲ್ಲವನ್ನ ಮೌನವಾಗಿ ಸಹಿಸ್ಕೊಂಡ್ರು. ಕೊನೆಗೆ ಮದುವೆ ಕ್ಯಾನ್ಸಲ್ ಆಗಿದೆ, ನಮ್ಗೆ ಪ್ರೈವಸಿ ಕೊಡಿ ಅಂತ ಕೇಳಿ ಸುಮ್ಮನಾದ್ರು. ಒಬ್ಬ ಹೆಣ್ಣು ಮಗಳಿಗೆ ಮದುವೆ ನಿಂತು ಹೋದ್ರೆ ಸಮಾಜ ಆಡುವಂತಹ ಮಾತುಗಳು ಎಷ್ಟು ಚುಚ್ಚುತ್ತೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿರತ್ತೆ. ಆದ್ರೆ ಸ್ಮೃತಿ ಆ ನೋವನ್ನೇ ಶಕ್ತಿಯನ್ನಾಗಿ ಮಾಡ್ಕೊಂಡ್ರು. ಅವರ ಫೋಕಸ್ ಈಗ ಒಂದೇ ಆಗಿದ್ದು ದೇಶ ಮತ್ತೆ ಕ್ರಿಕೆಟ್. ಅದು ಎರಡ್ ಸಾವಿರದ ಇಪ್ಪತ್ತಾರರ ಡಬ್ಲ್ಯೂ ಪಿ ಎಲ್ ಫೈನಲ್. ಎದುರಾಳಿ ಡೆಲ್ಲಿ ಕ್ಯಾಪಿಟಲ್ಸ್. ಪಂದ್ಯದ ದಿನ ಬೆಳಗ್ಗೆ ಸ್ಮೃತಿಗೆ ಸಿಕ್ಕಾಪಟ್ಟೆ ಜ್ವರ, ಮೈಕೈ ನೋವು. ಕೋಚ್ ಬಂದು ಸ್ಮೃತಿ ರೆಸ್ಟ್ ತಗೋತೀಯಾ ಅಂತ ಕೇಳಿದ್ರು. ಅದಕ್ಕೆ ಸ್ಮೃತಿ ಹೇಳಿದ್ದು ಒಂದೇ ಮಾತು, ನೋವೇ ಸರ್, ಟೀಮ್ಗೆ ನನ್ನ ಅವಶ್ಯಕತೆ ಇದೆ, ನಾನು ಆಡ್ತೀನಿ ಅಂತ. ಅವತ್ತು ಸ್ಮೃತಿ ಆಡಿದ್ದು ಕ್ರಿಕೆಟ್ ಅಲ್ಲ, ಅದು ಯುದ್ಧ ಅಂತಾನೆ ಹೇಳ್ಬಹುದು. ಇನ್ನೂರ ನಾಲ್ಕು ರನ್ಗಳ ಟಾರ್ಗೆಟ್ ಬೆನ್ನಟ್ಟುವಾಗ ಜ್ವರದ ತಾಪವನ್ನು ಮೀರಿಸಿ ಅವರು ಬ್ಯಾಟ್ ಅನ್ನ ಬೀಸಿದ್ರು. ನಲವತ್ತೊಂದು ಎಸೆತಗಳಲ್ಲಿ ಎಂಬತ್ತೇಳು ರನ್ ದೆಹಲಿ ಬೌಲರ್ಗಳಿಗೆ ನೀರು ಕೊಡಿಸಿದ್ರು. ಕೊನೆಗೆ ಆರ್ ಸಿ ಬಿ ಕಪ್ಪನ್ನ ಗೆಲ್ತು. ಗೆದ್ದ ಮೇಲೆ ಟೀಮ್ ಮೇಟ್ ಶ್ರೇಯಾಂಕಾ ಪಾಟೀಲ್ ಹೇಳಿದ ಮಾತು ಸ್ಮೃತಿ ಪಟ್ಟಿರುವಂತಹ ಕಷ್ಟಕ್ಕೆ ಸಾಕ್ಷಿಯಾಗತ್ತೆ. ಕಳೆದ ಒಂದೂವರೆ ತಿಂಗಳಲ್ಲಿ ಸ್ಮೃತಿ ಪರ್ಸನಲ್ ಲೈಫ್ನಲ್ಲಿ ತುಂಬಾ ನೋವನ್ನ ಅನುಭವಿಸ್ತಾರೆ. ಆದ್ರೂ ಸಹ ನಮಗೋಸ್ಕರ ನಿಂತು ಗೆಲ್ಲಿಸ್ಕೊಟ್ರು, ಈ ಕಪ್ ಅವರಿಗೆ ಅರ್ಪಣೆ ಅಂತ. ಸ್ನೇಹಿತರೆ, ಸ್ಮೃತಿ ಮಂಧಾನ ನಮ್ಗೆ ಇಷ್ಟ ಆಗೋದು ಬರೀ ಅವರ ಆಟದಿಂದ ಅಲ್ಲ, ಅವರ ವ್ಯಕ್ತಿತ್ವದಿಂದ. ಸಾಂಗ್ಲಿಯಲ್ಲೇ ಎಸ್ ಎಂ ಏಯ್ಟೀನ್ ಕೆಫೆ ನಡೆಸ್ತಾರೆ. ಅಲ್ಲಿನ ಮಕ್ಕಳ ಎಜುಕೇಶನ್ಗೆ ಸಹಾಯ ಮಾಡ್ತಾರೆ. ಇವತ್ತು ಎಷ್ಟೋ ಹೆಣ್ಣು ಮಕ್ಕಳಿಗೆ ಅವರೇ ರೋಲ್ ಮಾಡೆಲ್ ಕೂಡ ಆಗಿದ್ದಾರೆ. ಈ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ, ಮುಖ್ಯವಾಗಿ ಹುಡುಗಿಯರಿಗೆ ಒಂದು ಮಾತು, ಲೈಫಲ್ಲಿ ಪ್ರಾಬ್ಲಮ್ಸ್ ಬೌನ್ಸರ್ ತರ ಬರ್ತಾ ಇರತ್ತೆ. ಜನ ನಮ್ಮನ್ನ ಔಟ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಆದ್ರೆ ಸ್ಮೃತಿ ತರ ನಾವು ಆ ಪ್ರಾಬ್ಲಮ್ಸ್ನ ಫ್ರಂಟ್ ಫುಟ್ಗೆ ಬಂದು ಸಿಕ್ಸರ್ ಹೊಡಿಬೇಕು. ಮದ್ವೆ ಮುರಿಬಹುದು, ಮನಸ್ಸು ಮುರಿಬಹುದು, ಆದ್ರೆ ನಿಮ್ಮ ಛಲ ಮುರಿಬಾರ್ದು. ನೆನಪಿರ್ಲಿ, you are stronger than you think. ಅಂದ್ರೆ ನೀವು ಯೋಚನೆ ಮಾಡೋದಕ್ಕಿಂತ ಅತ್ಯಂತ ಶಕ್ತಿಶಾಲಿಯಾಗಿರ್ತೀರಿ. ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಕರ್ನಾಟಕ.